ನಮಸ್ಕಾರ ಸ್ನೇಹಿತರೆ, ಭಗವದ್ಗೀತೆ ಮತ್ತು ನಾಟ್ಯಶಾಸ್ತ್ರವನ್ನು ಯುನೆಸ್ಕೋದ ಮೆಮೊರಿ ಆಫ್ the world ರಿಜಿಸ್ಟ್ರಿಗೆ ಸೇರ್ಪಡೆ ಮಾಡಲಾಗಿದೆ. ವಿಶ್ವಸಂಸ್ಥೆ ದೊಡ್ಡ ನಿರ್ಧಾರವನ್ನು ತಗೊಂಡಿದೆ. ಇದು ಭಾರತೀಯರು ಹೆಮ್ಮೆ ಪಡುವಂಥ ವಿಚಾರ ಅಂತ ಖುದ್ದು PM Narendra Modi ಕೂಡ ಹೇಳಿದರು. ಹಾಗಾದರೆ ಈ ಭಗವದ್ಗೀತೆಯಲ್ಲಿ ಏನೇನಿದೆ? ಭಗವದ್ಗೀತೆಯಲ್ಲಿರೋ 18 ಚಾಪ್ಟರ್ಗಳಲ್ಲಿ ಶ್ರೀಕೃಷ್ಣರು ಹೇಳಿರೋದು ಏನು? ಕೃಷ್ಣವಾಣಿಯಿಂದ ಎಲ್ಲರೂ ಕಲಿಯಬಹುದಾಗಿರೋ ಜೀವನ ಪಾಠ ಏನು? ಸೊ ಇದೆಲ್ಲ ತಿಳ್ಕೋಬೇಕಲ್ಲ. ಭಗವದ್ಗೀತೆ ಬಗ್ಗೆ ತುಂಬ ಜನ ಕೇಳಿರಬಹುದು, ಆದರೆ 18 ಚಾಪ್ಟರ್ಗಳು ಓದೋಕ್ಕಾಗುತ್ತೋ ಇಲ್ವೋ, ಯಾವಾಗ ಓದೋದು, ಟೈಮ್ ಇಲ್ಲ ಅಂತೆಲ್ಲ ಹಾಗೆ ಬಿಟ್ಟಿರಬಹುದು ತುಂಬ ದೊಡ್ಡ ಪ್ರಮಾಣದ ಜನ. ಹಾಗಾಗಿ ಭಗವದ್ಗೀತೆಯ ಈ 18 ಚಾಪ್ಟರ್ಗಳ ಸಾರಾಂಶವನ್ನು ನಮ್ಮ ಪ್ರೀತಿಯ ವೀಕ್ಷಕರಿಗೆ ಸರಳ ಭಾಷೆಯಲ್ಲಿ ಎಕ್ಸ್ಪ್ಲೇನ್ ಮಾಡೋಣ. ಈ ಸಂದರ್ಭದಲ್ಲಿ ವಿಶ್ವಸಂಸ್ಥೆಯ ಒಂದು ಅಂಗಸಂಸ್ಥೆ ಈ ರೀತಿ ದೊಡ್ಡ ನಿರ್ಧಾರವನ್ನು ತಗೊಂಡಿರೋ ಟೈಮ್ನಲ್ಲಿ ಹೇಳೋಕೆ ಇದೊಂದು ಸೂಕ್ತ ಸಂದರ್ಭ ಅಂತ ನಾವು ಇದನ್ನು ನಿಮ್ಮ ಮುಂದೆ ತಗೊಂಡ್ಬರ್ತಾ ಇದ್ದೀವಿ. ಕಡೆ ತನಕ ಮಿಸ್ ಮಾಡದೆ ನೋಡಿ, ನಿಮ್ಮ ಜೀವನವನ್ನೇ ಬದಲಾಯಿಸಬಹುದಾದಂತಹ ಉನ್ನತ ಆದರ್ಶಗಳು ಕೂಡ ಇದರಲ್ಲಿದ್ದಾವೆ. ಸ್ನೇಹಿತರೆ, ಮಹಾಭಾರತದ 18 ಪರ್ವಗಳಲ್ಲಿ ಒಂದು ಈ ಭಗವದ್ಗೀತೆ. ಇದರಲ್ಲೂ 18 ಚಾಪ್ಟರ್ಗಳಿದಾವೆ. ಮತ್ತೆ ಭಗವದ್ಗೀತೆಯ ಒಳಗೆ 700 ಶ್ಲೋಕಗಳಿವೆ. ಈ 18 ಚಾಪ್ಟರ್ಗಳ ಸರಳ ವಿವರಣೆಯನ್ನ ಒನ್ ಬೈ ಒನ್ ನೋಡ್ತಾ ಹೋಗೋಣ. ಅಧ್ಯಾಯ 1, ಅರ್ಜುನ ವಿಷಾದ ಯೋಗ. ಮಹಾಭಾರತ ಯುದ್ಧ ಭೂಮಿಯಲ್ಲಿ ನಿಂತ ಅರ್ಜುನನಿಗೆ ತಮ್ಮ ಕುಟುಂಬ ಬಾಂಧವರು, ಗುರುಗಳು ಅವರೆಲ್ಲರ ಸಾವನ್ನ ಕಂಡು ಅಥವಾ ಸಾವಿನ ಸಾಧ್ಯತೆಯನ್ನ ಕಂಡು ದುಃಖ ಆಗತ್ತೆ. ಯುದ್ಧ ಮಾಡೋ ಇಚ್ಛೆನೇ ಹೊರಟು ಹೋಗುತ್ತೆ. ತಮ್ಮವರ ಜೊತೆಯೇ ಯುದ್ಧ ಮಾಡಬೇಕಾ ಅಂತ ನೊಂದು ರಥದಲ್ಲಿ ಕುಸಿದು ಕುಳಿತು ಬಿಡ್ತಾರೆ ಅರ್ಜುನ. ಅಂದರೆ ತನ್ನ ಕರ್ಮ ಮತ್ತು ಭಾವನೆಗಳ ನಡುವೆ ಯುದ್ಧ ಆಗಿ ಅರ್ಜುನನ ಮನಸ್ಸಿನೊಳಗಡೆ ಕುಸಿದು ಹೋಗ್ಬಿಡ್ತಾರೆ. ಕರ್ಮ ಯುದ್ಧ ಮಾಡೋದು, ಆದರೆ ತಮ್ಮವರ ಜೊತೆಯೇ ಯುದ್ಧ ಮಾಡೋದು, ಆ ಎಮೋಷನಲ್ ವಿಚಾರ, ಅದರ ಗೊಂದಲದಲ್ಲಿ ಸಿಕ್ಕಾಕೊಳ್ತಾರೆ. ಯುದ್ಧ ಭೂಮಿಯನ್ನೇ ಬಿಟ್ಟು ಹೋಗೋ ಬಗ್ಗೆ ಯೋಚನೆ ಮಾಡ್ತಾರೆ. ಶ್ರೀಕೃಷ್ಣರ ಮುಂದೆ ಶರಣಾಗಿ ದಾರಿ ತೋರಿ ಅಂತ ಕೇಳ್ಕೊಳ್ತಾರೆ ಅರ್ಜುನ. ಅಧ್ಯಾಯ 2, ಸಂಖ್ಯಾ ಯೋಗ, 72 ಶ್ಲೋಕಗಳು. ಶ್ರೀಕೃಷ್ಣ ಅರ್ಜುನರ ಗೊಂದಲಗಳನ್ನು ದೂರ ಮಾಡೋಕೆ, ಗೈಡ್ ಮಾಡೋಕೆ ಶುರು ಮಾಡ್ತಾರೆ. ಯುದ್ಧ ಮಾಡೋದು ನಿನ್ನ ಕರ್ತವ್ಯ, ನೀನು ನಿನ್ನ ಕರ್ತವ್ಯವನ್ನು ಪೂರ್ಣಗೊಳಿಸಲೇಬೇಕು. ಮನಸ್ಸಲ್ಲಿರುವಂಥ ಮೋಹ ಮಾಯಗಳನ್ನು ಬಿಟ್ಟು, ಎಮೋಷನ್ಸ್ ಬದಿಗಿಟ್ಟು ಕರ್ತವ್ಯ ಮಾಡು. ಬುದ್ಧಿ ಯೋಗವನ್ನು ಅನುಸರಿಸಿ ಫಲಾಪೇಕ್ಷೆ ಇಲ್ಲದೆ ಕೆಲಸ ಮಾಡು. ಯುದ್ಧ ಭೂಮಿ ಬಿಟ್ಟು ಹೋದರೆ ಅದು ಹೇಡಿತನ ಆಗತ್ತೆ ಅಂತ ಕೃಷ್ಣ ಹೇಳ್ತಾರೆ. ಜೊತೆಗೆ ದೇಹ ನಶ್ವರ, ಆತ್ಮ ಅಮರ. ನೀನು ಯಾರ ಸಾವಿನ ಬಗ್ಗೆ ಮಾತನಾಡ್ತಿದ್ದೀಯೋ ಅವರ ದೇಹಕ್ಕೆ ಇಂದಲ್ಲ ನಾಳೆ ಸಾವು ಬಂದೇ ಬರುತ್ತೆ. ಆದರೆ ಆತ್ಮವನ್ನ ಎಂದಿಗೂ ಸಾಯಿಸೋಕೆ ಆಗಲ್ಲ. ಯುದ್ಧದಲ್ಲಿ ಸತ್ತವರಿಗೆ ಸ್ವರ್ಗ ಪ್ರಾಪ್ತಿಯಾಗತ್ತೆ. ನೀನು ಯಾರನ್ನ ಯುದ್ಧದಲ್ಲಿ ಕೊಲ್ತೀಯೋ ಅವರೆಲ್ಲ ಶ್ರೇಷ್ಠ ಜನ್ಮಗಳನ್ನು ಪಡಿತಾರೆ, ಸಂತೋಷ ಪಡು ಅಂತ ಕೃಷ್ಣ ಹೇಳ್ತಾರೆ. ಅಧ್ಯಾಯ 3 ಕರ್ಮಯೋಗ, 43 ಶ್ಲೋಕಗಳು. ಆಗ ಅರ್ಜುನ ಅವರಿಗೆ ಕನ್ಫ್ಯೂಷನ್ ಶುರುವಾಗುತ್ತೆ. ಈ ಬುದ್ಧಿಯೋಗ ಅಂದ್ರೆ ಆಕ್ಟಿವ್ ಲೈಫ್ನಿಂದ ಹೊರಗೆ ಹೋಗಿ ತಪಸ್ಸು ಮಾಡ್ತಾ ಬದುಕೋದಲ್ವಾ ಅಂತ. ಆಗ ಮಾತನಾಡ್ತಾರೆ ಕೃಷ್ಣ, ಇಲ್ಲ, ಯುದ್ಧ ಮಾಡು, ತ್ಯಾಗ ಮನೋಭಾವದಿಂದ ಕೆಲಸ ಮಾಡು, ಫಲವನ್ನ ಪರಮಾತ್ಮನಿಗೆ ಬಿಡು. ಇದೇ ಅತ್ಯುತ್ತಮವಾದ ಶುದ್ಧೀಕರಣ. ಯಾವುದೇ ಫಲದ ಅಪೇಕ್ಷೆ ಇಲ್ಲದೆ ಕೆಲಸ ಮಾಡೋರಿಗೆ ದೇವರು ಒಲಿತಾರೆ. ಭಗವಂತರಿಗಾಗಿ ಮಾಡುವ ತ್ಯಾಗಗಳಿಂದ ಫಿಸಿಕಲ್ ಲೈಫ್ನಲ್ಲಿ ಭೌತಿಕವಾಗಿ ಸಮೃದ್ಧಿ ಸಿಗೋದು ಮಾತ್ರ ಅಲ್ಲದೆ ಮಾಡಿರೋ ಪಾಪ ಕೃತ್ಯಗಳಿಂದಲೂ ಮುಕ್ತಿ ಸಿಗುತ್ತೆ ಅಂತಾರೆ ಕೃಷ್ಣ. ಆಗ ಅರ್ಜುನ, ಹಾಗಾದ್ರೆ ಮನುಷ್ಯ ಪಾಪ ಕಾರ್ಯಗಳನ್ನ ಮಾಡೋದು ಯಾಕೆ ಅಂತ ಪ್ರಶ್ನಿಸ್ತಾರೆ. ಅದಕ್ಕೆ ಉತ್ತರಿಸೋ ಕೃಷ್ಣ, ಮೋಹ, ದುರಾಸೆ ಪಾಪ ಕಾರ್ಯಗಳನ್ನ ಮಾಡಿಸತ್ತೆ. ಮನುಷ್ಯನನ್ನ ದಿಗ್ಭ್ರಮೆಗೊಳಿಸಿ ಭೌತಿಕ ಜಗತ್ತಲ್ಲಿ, ಅಂದರೆ ಫಿಸಿಕಲ್ ಜಗತ್ತಲ್ಲಿ ಸಿಕ್ಕಾಕ್ಸತ್ತೆ. ಆದರೆ ಸೆಲ್ಫ್ ಕಂಟ್ರೋಲ್ನಿಂದ ಈ ಮೋಹ ಮಾಯೆಯನ್ನ ಕಂಟ್ರೋಲ್ ಮಾಡೋಕೆ ಸಾಧ್ಯ ಇದೆ ಅಂತ ಕೃಷ್ಣ ಹೇಳ್ತಾರೆ. ಅಧ್ಯಾಯ 4 ಜ್ಞಾನಯೋಗ, 42 ಶ್ಲೋಕಗಳು. ಮೊದಲ 3 ಅಧ್ಯಾಯಗಳು ನಮಗೆ ನಮ್ಮ ವ್ಯಕ್ತಿತ್ವವನ್ನು ಸುಧಾರಿಸಿಕೊಳ್ಳೋದ್ರ ಬಗ್ಗೆ ಹೇಳ್ತವೆ. ಮೊದಲ ಅಧ್ಯಾಯ ಸ್ವಾರ್ಥದ ಬಗ್ಗೆ ಹೇಳಿದ್ರೆ, ಉಳಿದೆರಡು ಅಧ್ಯಾಯದಲ್ಲಿ ನಿಸ್ವಾರ್ಥ ಕರ್ಮಗಳ ಬಗ್ಗೆ ಪರಿಚಯಿಸಿದ್ದಾರೆ ಕೃಷ್ಣ. ಅದೇ 4ನೇ ಅಧ್ಯಾಯ ನಮ್ಮನ್ನ ಮತ್ತಷ್ಟು ಮುಂದಕ್ಕೆ ಕರ್ಕೊಂಡು ಹೋಗುತ್ತೆ, ಅದೇ ಜ್ಞಾನಯೋಗ. ಇಲ್ಲಿ ಆಧ್ಯಾತ್ಮಿಕ ಜ್ಞಾನ ಅಂದ್ರೆ ದೇವರು ಮತ್ತು ಅವ್ರ ಜೊತೆ ಮನುಷ್ಯರ ಸಂಬಂಧವನ್ನ ತಿಳಿಸ್ತಾರೆ ಕೃಷ್ಣ. ಜೊತೆಗೆ ಅರ್ಜುನರ ದೇಹದೊಂದಿಗೆ ಆತ್ಮದ ಸಂಬಂಧ ಏನು ಅನ್ನೋದನ್ನ ಕೂಡ ವಿವರಿಸ್ತಾರೆ. ನೀನು ನಿನ್ನ ಜ್ಞಾನದೊಂದಿಗೆ ಬಂಧಿಸ್ಕೋ, ಆಗ ಎಲ್ಲ ಕೆಟ್ಟ ವರ್ತನೆಗಳು ಸುಟ್ಟು ಬೂದಿಯಾಗ್ತವೆ ಅಂತ ಕೃಷ್ಣ ಹೇಳ್ತಾರೆ. ಜೊತೆಗೆ ಭೂಮಿ ಮೇಲೆ ಅಧರ್ಮ ಹೆಚ್ಚಾದಾಗ ತಾನು ಅವತಾರ ಎತ್ತಿದ್ದರ ಬಗ್ಗೆ, ಈಗ ಅರ್ಜುನರಿಗೆ ಯುದ್ಧ ಭೂಮಿಯಲ್ಲಿ ಕರ್ಮವನ್ನ ಅರ್ಥ ಮಾಡಿಸೋಕೆ ಬಂದಿರೋದ್ರ ಬಗ್ಗೆ ಕೃಷ್ಣ ಹೇಳ್ತಾರೆ. ದೇವರನ್ನ ಕೆಲಸದ ಮೂಲಕವೂ ಪೂಜಿಸಬಹುದು, ಆದರೆ ಆ ಕರ್ಮ ಅಂದ್ರೆ ಕೆಲಸ ಫಲಾಪೇಕ್ಷೆ ಇಲ್ಲದೆ ಮಾಡಿದ್ದಾಗಿರ್ಬೇಕು ಅಂತ ಕೃಷ್ಣ ವಿವರಿಸ್ತಾರೆ. ಅಧ್ಯಾಯ 5 ಕರ್ಮ ಸನ್ಯಾಸ ಯೋಗ, 29 ಶ್ಲೋಕಗಳು. ಅರ್ಜುನ ಮತ್ತಷ್ಟು ಕನ್ಫ್ಯೂಸ್ ಆಗ್ತಾರೆ. ತ್ಯಾಗದಿಂದ ಕೂಡಿದ ಕರ್ಮ ಅಥವಾ ನಿಸ್ವಾರ್ಥದಿಂದ ಕೂಡಿದ ಕೆಲಸ, ಎರಡರಲ್ಲಿ ಯಾವುದು ಬೆಸ್ಟ್ ಅಂತ ಕೇಳ್ತಾರೆ. ಅದಕ್ಕೆ ಕೃಷ್ಣ ಏನಂತ ಉತ್ತರಿಸ್ತಾರೆ ಗೊತ್ತಾ? ಎರಡರ ಗುರಿ ಒಂದೇ ಆಗಿರುತ್ತೆ, ಆದರೆ ತ್ಯಾಗ ಮಾಡೋಕೆ ಮನುಷ್ಯ ಬಹಳ ದೊಡ್ಡ ಮನುಷ್ಯ ಅಲ್ಲ. ಮನುಷ್ಯನ ಬಳಿ ಏನೂ ಇಲ್ಲ ತ್ಯಾಗ ಮಾಡೋಕೆ, ಆತನ ಬಳಿ ಇರೋದೆಲ್ಲವೂ ಪರಮಾತ್ಮಂಗೆ ಸೇರಿದ್ದು. ಹೀಗಾಗಿ ಸುಮ್ಮನೆ ನಿಸ್ವಾರ್ಥ ಮನೋಭಾವನೆಯಿಂದ ತಣ್ಣಗೆ ಇರೋದೇ ತುಂಬ ದೊಡ್ಡ ಕೆಲಸ ಮತ್ತು ಪರಿಣಾಮಕಾರಿ. ಇದು ಮನಸ್ಸಿಗೆ ಶಾಂತಿ, ಸ್ಥಿರತೆ ಕೊಡುತ್ತೆ ಅಂತ ಹೇಳ್ತಾರೆ. ಅಧ್ಯಾಯ 6, ಧ್ಯಾನ ಯೋಗ, 47 ಶ್ಲೋಕಗಳು. ಇಲ್ಲಿ ಕೃಷ್ಣ 8 ಬಗೆಯ ಯೋಗಗಳ ಬಗ್ಗೆ, ಸ್ವಯಂ ನಿಯಂತ್ರಣದ ಬಗ್ಗೆ ವಿವರಿಸ್ತಾರೆ. ಮನಸ್ಸನ್ನ ನಿಶ್ಚಲಗೊಳಿಸೋಕೆ, ಆಧ್ಯಾತ್ಮಿಕ ಲೀನತೆಯನ್ನ ಸಾಧಿಸೋಕೆ ಧ್ಯಾನದ ಭಂಗಿ, ಉಸಿರಾಟದ ನಿಯಂತ್ರಣ, ಇಂದ್ರಿಯಗಳ ಮೇಲಿನ ಕಂಟ್ರೋಲ್ ಬಗ್ಗೆ ಕೃಷ್ಣ ಹೇಳ್ತಾರೆ. ಒಬ್ಬ ಶಿಸ್ತುಬದ್ಧವಾದ ಯೋಗಿಗೆ ಆತನ ಮನಸ್ಸೇ ಆತನ ಸ್ನೇಹಿತ ಆಗಿರುತ್ತೆ. ಆದರೆ ಅಶಿಸ್ತಿನಿಂದ ಕೂಡಿದ ವ್ಯಕ್ತಿಗೆ ಅತಿ ದೊಡ್ಡ ಶತ್ರು ಯಾರು? ಅಶಿಸ್ತು. ಆತನ ಒಳಗಿರೋ ಆ ಅಶಿಸ್ತಿನ ಮನಸ್ಸು ಅದೇ ಆತನ ದೊಡ್ಡ ಶತ್ರುವಾಗಿರುತ್ತೆ. ರಿಯಲ್ ಯೋಗಿಯು ಹೃದಯದಲ್ಲೇ ದೇವರನ್ನ ಕಂಡುಕೊಂಡು ಆತನ ಮಾರ್ಗದರ್ಶನದಲ್ಲಿ ಮುಂದುವರಿಯೋಕೆ ಆಗತ್ತೆ. ಊಟ, ನಿದ್ದೆ, ಕೆಲಸ ಸೇರಿದ ಹಾಗೆ ಯೋಗಿಯಾಗಿರೋ ವ್ಯಕ್ತಿ ಕಂಪ್ಲೀಟ್ ಆಗಿ ತನ್ನ ಬಾಡಿ ಮತ್ತು ಮನಸ್ಸಿನ ಮೇಲೆ ಕಂಟ್ರೋಲ್ ಹೊಂದಿರ್ತಾರೆ. ಇಂಥವರು ದೇವರಿಗೆ ಹತ್ತಿರ ಆಗಿರ್ತಾರೆ ಅಂತ ಕೃಷ್ಣ ವಿವರಿಸ್ತಾರೆ. ಅಧ್ಯಾಯ 7, ಜ್ಞಾನ ವಿಜ್ಞಾನ ಯೋಗ, 30 ಶ್ಲೋಕಗಳು. ಅಧ್ಯಾಯ 6ರಲ್ಲಿ ಧ್ಯಾನದ ಬಗ್ಗೆ ಕೃಷ್ಣ ಹೇಳಿದಾಗ ಅರ್ಜುನರಿಗೆ ಒಂದು ಡೌಟ್ ಬರುತ್ತೆ. ನಾವು ಯಾಕೆ ಮತ್ತು ಯಾರನ್ನ ಆಧಾರವಾಗಿಟ್ಕೊಂಡು ಧ್ಯಾನ ಮಾಡಬೇಕು ಅಂತ ಪ್ರಶ್ನಿಸ್ತಾರೆ. ಅದಕ್ಕೆ ಕೃಷ್ಣರು ಉತ್ತರಿಸ್ತಾರೆ, ಪರಶಕ್ತಿ ಮತ್ತು ಭೌತಿಕ ಪ್ರಕೃತಿಯ ಬಗ್ಗೆ ವಿವರಿಸ್ತಾರೆ. ಎಲ್ಲ ಬಗೆಯ ಶಕ್ತಿಗಳು ನನ್ನಿಂದಲೇ ಹೊರಹೊಮ್ಮುತ್ತವೆ, ಅಂದರೆ ಭಗವಂತನಿಂದ ಹೊರಹೊಮ್ಮುತ್ತವೆ. ಆಧ್ಯಾತ್ಮಿಕ ಆಗಿರಬಹುದು, ಭೌತಿಕ ಆಗಿರಬಹುದು, ಎಲ್ಲ ಶಕ್ತಿಗಳಿಗೂ ನಾನೇ ಮೂಲ ಆಧಾರ, ಅಂದರೆ ದೇವರು. ಇದನ್ನು ಯಾವುದೇ ಧರ್ಮವನ್ನು ಫಾಲೋ ಮಾಡೋರು ಕೂಡ ಈ ಭಗವದ್ಗೀತೆಯ ಸಾರದಲ್ಲಿ ಅರ್ಥವನ್ನು ಕಂಡುಕೊಳ್ಬಹುದು. ನಾನು ಅಂದರೆ ಇಲ್ಲಿ ಕೃಷ್ಣರ ರೂಪದಲ್ಲೇ ನೋಡಬೇಕು ಅಂತಿಲ್ಲ, ಭಗವಂತ ಅಥವಾ ಆ ಗೊತ್ತಿಲ್ಲದ ನಮ್ಮ ಅರಿವಿಗೆ ನಿಲುಕದ ಆ ಶಕ್ತಿ ಅಂತ ಅರ್ಥ ಮಾಡ್ಕೋಬಹುದು. ಸೊ ಈ ಪರಮಾತ್ಮನನ್ನ ಆಧಾರವಾಗಿಟ್ಟುಕೊಂಡು ಧ್ಯಾನ ಮಾಡಬೇಕು. ಜ್ಞಾನ ಮತ್ತು ಬುದ್ಧಿವಂತಿಕೆ ಎರಡನ್ನೂ ಬಳಸ್ಕೊಂಡು ಪರಮಾತ್ಮನನ್ನ, ಗಾಡ್ ಆಲ್ಮೈಟಿಯನ್ನ ಅರ್ಥ ಮಾಡ್ಕೋಬೇಕು ಅಂತ ಹೇಳ್ತಾರೆ. ಆಗ ಅರ್ಜುನ ಯಾವ ಅಂಶ ನಮ್ಮನ್ನ ಮತ್ತು ಪರಮಾತ್ಮನನ್ನ ದೂರ ಮಾಡ್ತಾ ಇದೆ, ಹೇಗೆ ದೂರ ಮಾಡ್ತಿರೋ ವಿಚಾರ ಯಾವುದು ಅಂತ ಪ್ರಶ್ನಿಸ್ತಾರೆ ಅರ್ಜುನ. ಅದಕ್ಕೆ ಕೃಷ್ಣ ಉತ್ತರಿಸ್ತಾರೆ, ಮಾಯೆ ಅಂದರೆ ಅನುಕೂಲತೆ, ಎಲ್ಲ ಕಂಫರ್ಟ್ ಆಗಿರೋದು, ಅನುಕೂಲತೆ. ಇದರ ಜೊತೆಗೆ ಕರ್ಮ ಮತ್ತು ಆಲಸ್ಯವೂ ಸೇರಿರುತ್ತೆ. ಇವುಗಳಿಂದಲೇ ಬ್ರಹ್ಮಾಂಡದ ರಚನೆಯಾಗಿದೆ. ಈ ಮಾಯೆಯೇ ಪರಮಾತ್ಮ ಮತ್ತು ಮನುಷ್ಯರ ನಡುವೆ ಅಂತರ, ಡಿಸ್ಟೆನ್ಸ್ ಅನ್ನ ಉಂಟು ಮಾಡುತ್ತೆ. ವಿಶ್ವದಲ್ಲಿ ಎರಡು ರೀತಿಯ ಮನುಷ್ಯರಿದ್ದಾರೆ. ಒಂದು ಕೆಟ್ಟದ್ದು ಮಾಡೋರು, ಮತ್ತೊಂದು ಒಳ್ಳೆಯದನ್ನು ಮಾಡೋರು. ಅದರಲ್ಲಿ ಒಳ್ಳೆಯ ಕೆಲಸ ಮಾಡೋರು ಭಕ್ತರು ಅಂತ ಕರೆಯಲ್ಪಡ್ತಾರೆ. ಭಕ್ತರಲ್ಲಿ ಬುದ್ಧಿವಂತರು ತಮ್ಮಲ್ಲೇ ಪರಮಾತ್ಮನನ್ನು ಕಂಡುಕೊಳ್ತಾರೆ.
ಉಳಿದವರು ಹೊರಗೆ ಭಗವಂತನನ್ನ ಹುಡುಕ್ತಾ ಹೋಗ್ತಾರೆ. ಒಟ್ಟಿನಲ್ಲಿ ಸ್ವಚ್ಛ ಮನಸ್ಸಿನಿಂದ ಭಗವಂತನಲ್ಲಿ ಭಕ್ತಿ ಹೊಂದಿದ್ರೆ, ಅವರ ಕರ್ಮಯೋಗ ಕೂಡ ಸಾಥ್ ಕೊಟ್ರೆ ಪರಮಾತ್ಮನ ಕುರಿತ ಸೀಮಿತ ಕಲ್ಪನೆಯಿಂದ ಹೊರಬರೋಕೆ ಸಾಧ್ಯವಾಗುತ್ತೆ ಅಂತ ಕೃಷ್ಣ ಹೇಳಿದ್ದಾರೆ. ಅಧ್ಯಾಯ 8, ಅಕ್ಷರ ಬ್ರಹ್ಮ ಯೋಗ, 28 ಶ್ಲೋಕಗಳು. ಅರ್ಜುನ ಅವ್ರು ಕೇಳ್ತಾರೆ, ನಾವು ಸತ್ತ ಬಳಿಕ ಪರಮಾತ್ಮರನ್ನ ಪಡೆಯೋಕೆ ಹೇಗೆ ಸಾಧ್ಯ ಆಗತ್ತೆ ಅಂತ ಪ್ರಶ್ನಿಸ್ತಾರೆ. ಅದಕ್ಕೆ ಕೃಷ್ಣರು ಉತ್ತರಿಸ್ತಾರೆ, ಸಾವು ಯಾವಾಗ ಬರುತ್ತೆ ಅಂತ ಯಾರಿಗೂ ಗೊತ್ತಿರೋದಿಲ್ಲ. ಹೀಗಾಗಿ ಸತ್ತ ನಂತರವೂ ಪರಮಾತ್ಮರನ್ನ ಒಲಿಸಿಕೊಳ್ಳಬೇಕು ಅಂತಾದರೆ ಜೀವನದುದ್ದಕ್ಕೂ ಪರಮಾತ್ಮರ ಧ್ಯಾನ ಮಾಡಬೇಕು ಅಂತಾರೆ. ಆಗ ನಾವು ಸತ್ತ ಬಳಿಕ ಹಾಗಾದರೆ ಏನಾಗುತ್ತೆ ಅಂತ ಅರ್ಜುನ ಮರುಪ್ರಶ್ನೆ ಮಾಡ್ತಾರೆ. ಆಗ ಮಾತನಾಡೋ ಕೃಷ್ಣ, ಎಲ್ಲ ಜೀವಿಗಳು ಹುಟ್ಟು ಸಾವು ಅನ್ನೋ ಕೊನೆಯಿಲ್ಲದ ಸೈಕಲ್ನಲ್ಲಿ ಸಿಕ್ಕಾಕೊಂಡಿದ್ದಾರೆ. ಎಫರ್ಟ್ ಹಾಕಿದವರು ಮಾತ್ರವೇ ಈ ಬಂಧನದಿಂದ ಹೊರಬರೋಕೆ ಸಾಧ್ಯ ಆಗತ್ತೆ, ಮತ್ತೆ ರೀಬರ್ತ್ನಿಂದ ಮುಕ್ತಿ ಹೊಂದೋಕೆ ಸಾಧ್ಯ ಆಗತ್ತೆ. ಆ ಮುಕ್ತಿ ಸಿಗಬೇಕು ಅಂದರೆ ಮತ್ತೆ ಮತ್ತೆ ಹುಟ್ಟೋದು, ಮತ್ತೆ ಮತ್ತೆ ಸಾಯೋದು, ಈ ಭೌತಿಕ ಜಗತ್ತಿನಿಂದ ಮುಕ್ತಿ ಸಿಗಬೇಕು ಅಂತ ಹೇಳಿದ್ರೆ, ಡೆತ್ ಮತ್ತು ರೀಬರ್ತ್ನ ಸೈಕಲ್ನಿಂದ ಮುಕ್ತಿ ಪಡಿಬೇಕು ಅಂತ ಹೇಳಿದ್ರೆ ಉತ್ತಮ ಕರ್ಮಗಳನ್ನು ಮಾಡಬೇಕು. ಅದೇ ಭಗವದ್ಗೀತೆಯ ಸಾರ ಅಂತ ಕೃಷ್ಣ ಹೇಳ್ತಾರೆ. ಒಳ್ಳೆಯ ಕೆಲಸ ಮಾಡೋರು ಸ್ವರ್ಗಕ್ಕೆ ಹೋಗ್ತಾರೆ, ಅಲ್ಲಿ ಅವರ ಕರ್ಮದ ಫಲ ಪಡೆದ ಬಳಿಕ ಮತ್ತೆ ಜನ್ಮ ಎತ್ತುತ್ತಾರೆ. ಅದೇ ಒಳ್ಳೆಯ ಕೆಲಸಗಳ ಜೊತೆಗೆ ಜೀವನವಿಡೀ ಮೆಡಿಟೇಷನ್ ಮಾಡಿ ಯೋಗಿಯಾಗಿ ಬದುಕಿದ ಭಕ್ತರ ಆತ್ಮ ಸಾವಿನ ಬಳಿಕ ಬ್ರಹ್ಮನೊಂದಿಗೆ ಇರುತ್ತೆ. ತಮಗೆ ಮುಕ್ತಿ ಸಿಕ್ಕಿದೆ ಅಂತ ಅವುಗಳಿಗೆ ಅನ್ನಿಸೋವರೆಗೂ ಬ್ರಹ್ಮರೊಂದಿಗೆ ಅವು ಇರ್ತವೆ. ಹೀಗಾಗಿ ಭಕ್ತಿಯ ದಾರಿಯನ್ನು ಅನುಸರಿಸುವಂತ ಅರ್ಜುನರಿಗೆ ಕೃಷ್ಣ ಹೇಳ್ತಾರೆ. ಅಧ್ಯಾಯ 9, ರಾಜವಿದ್ಯಾ ಯೋಗ. ಇಲ್ಲಿ ಕೃಷ್ಣ ಭಕ್ತಿಯ ಮಾರ್ಗದಿಂದ ಪರಮಾತ್ಮರನ್ನ ತಲುಪುವುದು ಹೇಗೆ ಅಂತ ವಿವರಿಸ್ತಾರೆ. ಈ ದಾರಿ ಪೂಜೆ ಮತ್ತು ಅರ್ಚನೆಗಳಿಗಿಂತಲೂ ಸುಲಭ ಅಂತಲೂ ಕೃಷ್ಣ ಹೇಳ್ತಾರೆ. ಪರಮಾತ್ಮರೇ ಈ ಸೃಷ್ಟಿಗೆ ಕಾರಣ. ಎಲ್ಲವೂ ಅವರಿಚ್ಛೆ ರೀತಿ ನಡೆಯುತ್ತೆ. ಪ್ರತಿಯೊಂದು ವಸ್ತುನಲ್ಲೂ ಪರಮಾತ್ಮ ಇದ್ದಾರೆ. ವಾತಾವರಣದಲ್ಲಿ ಗಾಳಿ ಇರುವಂತೆ ಪರಮಾತ್ಮರೂ ಇದ್ದಾರೆ. ಗಾಳಿ ಕಾಣಿಸದೆ ಹೋದರೂ ಇದೆಯಲ್ವಾ, ಹಾಗೆ ಪರಮಾತ್ಮ ತನ್ನ ಶಕ್ತಿಯಿಂದಾಗಿ ಈ ಬ್ರಹ್ಮಾಂಡವನ್ನು ರಚಿಸಿದ್ದಾರೆ. ಅದನ್ನೇ ನಾವು ಸೃಷ್ಟಿಯ ರೀತಿಯಲ್ಲಿ ನೋಡ್ತಾ ಇದ್ದೀವಿ. ಪ್ರಕೃತಿಯ ವ್ಯವಸ್ಥೆ ಆಟೋಮ್ಯಾಟಿಕ್ ಆಗಿ ನಡೆಯುತ್ತೆ. ಜೊತೆಗೆ ಅದು ಎಲ್ಲರಿಗೂ ತಮ್ಮ ಕೆಲಸಕ್ಕೆ ತಕ್ಕಂತೆ ಪ್ರತಿಫಲ ಕೂಡ ಕೊಡುತ್ತೆ. ಇದೇ ಪ್ರಕೃತಿಯ ಪ್ರತಿಯೊಂದು ಅಂಶವೂ ಪರಮಾತ್ಮನಲ್ಲೇ ಲೀನವಾಗಿದೆ. ಹೀಗಾಗಿ ನಾವು ಭಕ್ತಿಯ ಮಾರ್ಗವನ್ನು ಅನುಸರಿಸಬೇಕು. ಎಲ್ಲದರಲ್ಲೂ ಎಲ್ಲೆಲ್ಲೂ ಭಗವಂತನನ್ನು ಕಾಣಬೇಕು. ಕೆಲಸ, ಜನ, ವಸ್ತುಗಳು ಮತ್ತು ಪರಿಸ್ಥಿತಿಗಳಲ್ಲೂ ಪರಮಾತ್ಮರನ್ನೇ ನೋಡಬೇಕು ಅಂತ ಕೃಷ್ಣ ಹೇಳಿದ್ದಾರೆ. ಎರಡು ಬಗೆಯ ಭಕ್ತರ ಬಗ್ಗೆ ಕೃಷ್ಣ ಇಲ್ಲಿ ಉಲ್ಲೇಖ ಮಾಡ್ತಾರೆ. ಮೊದಲನೇದಾಗಿ, ಸತ್ತ ಬಳಿಕ ಸ್ವರ್ಗ ಸಿಗಲಿ ಅಂತ ಆಸೆ ಇಟ್ಕೊಂಡು ಒಳ್ಳೆಯ ಕೆಲಸ ಮಾಡೋರು.
ಇನ್ನು ಕೆಲವರು ಏನೂ ಆಸೆ ಇಲ್ಲದೆ ಏನೂ ಬಯಸದೆ ಒಳ್ಳೆ ಕೆಲಸ ಮಾಡ್ತಾ ಹೋಗೋರು. ಇವರಿಗೆ ಜಸ್ಟ್ ಪರಮಾತ್ಮ ಬೇಕು ಅಷ್ಟೇ. ಈ ರೀತಿ ಎರಡು ಬಗೆಯ ಭಕ್ತರಲ್ಲಿ ಪರಮಾತ್ಮ ಯಾರಿಗೆ ಒಲಿತಾರೆ ಗೊತ್ತಾ? ಏನನ್ನೂ ಬಯಸದ ನಿಸ್ವಾರ್ಥ ಭಕ್ತರಿಗೆ ಒಲಿತಾರೆ. ಅವರಿಗೆ ಯಾವ ಟೈಮ್ನಲ್ಲಿ ಏನು ಕೊಡಬೇಕು ಅದೆಲ್ಲವನ್ನ ಕೊಡ್ತಾ ಹೋಗ್ತಾರೆ. ಭಕ್ತಿಯ ಮಾರ್ಗದಲ್ಲಿ ಸಾಗೋಕೆ ಯಾವುದೇ ಯೋಗ್ಯತೆಯ ಅಗತ್ಯತೆ ಇಲ್ಲ ಅಂತ ಹೇಳ್ತಾರೆ ಶ್ರೀಕೃಷ್ಣ. ಅಧ್ಯಾಯ 10, ವಿಭೂತಿ ಯೋಗ, 42 ಶ್ಲೋಕಗಳು. ಈ ಅಧ್ಯಾಯದಲ್ಲಿ ಶ್ರೀಕೃಷ್ಣ ಎಲ್ಲ ದೇವತೆಗಳು, ಒಳ್ಳೆಯ ಮನುಷ್ಯರು ನನ್ನದೇ ರೂಪ ಆಗಿದ್ದಾರೆ. ಇಂದ್ರ, ಸೂರ್ಯ ಎಲ್ಲರೂ ನನ್ನದೇ ರೂಪ. ಇಂದ್ರದೇವನ ಶಾಂತ ಸ್ವಭಾವವು ನನ್ನದೇ ರೂಪ, ರುದ್ರ ಸ್ವರೂಪವು ನನ್ನದೇ ರೂಪ ಅಂತ ಹೇಳ್ತಾರೆ. ಕೃಷ್ಣ ತನ್ನಂತಾನು ಪಾಸಿಟಿವ್ ಮತ್ತು ನೆಗೆಟಿವ್ ಎರಡೂ ರೂಪದಲ್ಲಿ ತೋರಿಸ್ಕೊಳ್ತಾರೆ. ಸುಖ, ದುಃಖ, ಧೈರ್ಯ ಮತ್ತು ಭಯ ಎರಡರಲ್ಲೂ ನಾನಿದ್ದೀನಿ ಅಂತ ಹೇಳ್ತಾರೆ. ಯಾವ ಭಕ್ತರು ಕೃಷ್ಣರ ಈ ಎರಡೂ ರೂಪಗಳನ್ನು ಒಪ್ಪಿಕೊಳ್ತಾರೋ ಅಂಥವರು ಪುನರ್ಜನ್ಮದ ಸೈಕಲ್ನಿಂದ ಹೊರಬರೋಕೆ ಸಾಧ್ಯವಾಗುತ್ತೆ. ಋಷಿ ಮುನಿಗಳು ಧ್ಯಾನ ಮಾಡೋ ಮೂಲಕ ಪರಮಾತ್ಮನೊಂದಿಗೆ ಭೇಟಿಯಾಗೋ ಸ್ಥಿತಿಗೆ ತಲುಪ್ತಾರೆ ಅಂತ ಕೃಷ್ಣ ಹೇಳ್ತಾರೆ. ಆದರೆ ಕೃಷ್ಣ ತನ್ನೆಲ್ಲ ಅವತಾರಗಳ ಬಗ್ಗೆ ಹೇಳಿದ್ರೂ ಅರ್ಜುನರಿಗೆ ಗೊಂದಲ ಹೋಗಲ್ಲ. ಅವುಗಳ ಪೈಕಿ ನಾನು ಯಾವ ಅವತಾರವನ್ನು ಪೂಜಿಸಬೇಕು ಅನ್ನೋ ಪ್ರಶ್ನೆ ಮೂಡುತ್ತೆ ಆಗ. ಅಧ್ಯಾಯ 11, ವಿಶ್ವರೂಪ ದರ್ಶನ ಯೋಗ, 55 ಶ್ಲೋಕಗಳು. ಅರ್ಜುನ ಶ್ರೀಕೃಷ್ಣರ ಬಳಿ ತನ್ನ ವಿಶ್ವರೂಪ ದರ್ಶನ ಕೊಡುವಂತೆ ಬೇಡ್ಕೊಳ್ತಾರೆ. ಆಗ ಕೃಷ್ಣ ತನ್ನ ವಿರಾಟ ರೂಪವನ್ನ ಅರ್ಜುನರಿಗೆ ದರ್ಶನ ಕೊಡ್ತಾರೆ. ಈ ರೂಪದಲ್ಲಿ ಎಲ್ಲ ದೇವರುಗಳು ಮತ್ತು ಇಡೀ ಬ್ರಹ್ಮಾಂಡವನ್ನ ತನ್ನ ದೇಹದಲ್ಲಿ ಹೊಂದಿರೋ ರೀತಿ ಕೃಷ್ಣ ತೋರಿಸ್ತಾರೆ. ಇದರಲ್ಲಿ ಹಲವಾರು ದೇವಾನುದೇವತೆಗಳು ಕೂಡ ಇದ್ರು. ಈ ರೂಪ ತುಂಬ ಭಯಾನಕವಾಗಿತ್ತು. ಜೊತೆಗೆ ಕೃಷ್ಣ ಕೌರವರನ್ನ ಕೊಲ್ತಿರೋದನ್ನ ಕೂಡ ಅರ್ಜುನ ನೋಡ್ತಾರೆ. ಇದನ್ನು ಕಂಡು ಸ್ತಬ್ಧರಾದ ಅರ್ಜುನ, ಇಷ್ಟು ಭಯಾನಕ ರೂಪದಲ್ಲಿರೋ ನೀವ್ಯಾರು ಅಂತ ಪ್ರಶ್ನಿಸ್ತಾರೆ. ಆಗ ಉತ್ತರಿಸೋ ಕೃಷ್ಣರು, ಇದು ಮೃತ್ಯು, ನೀನು ಯುದ್ಧ ಭೂಮಿಯಲ್ಲಿ ಕೌರವರ ಬಗ್ಗೆ ಯೋಚಿಸದೆ ಯುದ್ಧ ಮಾಡಬೇಕು ಅಷ್ಟೆ. ಕೌರವರನ್ನ ಸಾಯಿಸ್ತಿರೋದು ನಾನೇ, ನೀನು ಜಸ್ಟ್ ಒಂದು ಮಾಧ್ಯಮ ಅಷ್ಟೆ, ಅದಕ್ಕೊಂದು ದಾರಿಯಷ್ಟೇ, ನೀನು ಆ ಕೆಲಸ ನೀನು ಮಾಡು ಅಂತ ಹೇಳ್ತಾರೆ. ಸೊ ವಿರಾಟ ರೂಪದಲ್ಲಿದ್ದ ಕೃಷ್ಣರ ಬಳಿ ಕ್ಷಮೆ ಕೇಳಿದ ಅರ್ಜುನರು ಹೆದರುಕೊಂಡು ನೀವು ನಿಮ್ಮ ನಿಜ ರೂಪಕ್ಕೆ ವಾಪಸ್ ಬನ್ನಿ ಅಂತ ಬೇಡ್ಕೊಳ್ತಾರೆ. ನಂತರ ಮಾತು ಮುಂದುವರೆಸೋ ಕೃಷ್ಣರು ವಿನಾಶ ಮತ್ತು ಸೃಷ್ಟಿಯನ್ನ ಒಂದೇ ರೀತಿಯಲ್ಲಿ ನೋಡಬೇಕು. ಯಾಕಂದರೆ ವಿನಾಶದ ಹೊರತು ಹೊಸ ಸೃಷ್ಟಿ ಸಾಧ್ಯ ಇಲ್ಲ. ಎರಡಕ್ಕೂ ಈ ಬ್ರಹ್ಮಾಂಡದಲ್ಲಿ ಜಾಗ ಇದೆ. ಭೂಮಿ ಮೇಲೆ ಕೆಟ್ಟದ್ದು ಜಾಸ್ತಿಯಾದಾಗ ವಿನಾಶ ಆಗುತ್ತೆ. ವಿನಾಶದಲ್ಲಿ ಭೇದ ಭಾವ ಇರಲ್ಲ.
ಸಮಾನವಾಗಿ ವಿನಾಶ ನಡೆಯುತ್ತೆ. ಯಾರು ನಿಷ್ಕಲ್ಮಶ ಭಕ್ತಿ, ಸಾಂಸಾರಿಕ ವ್ಯಾಮೋಹಗಳನ್ನು ತ್ಯಜಿಸ್ತಾರೋ ಅಂಥವರಿಗೆ ಮಾತ್ರವೇ ಪರಮಾತ್ಮರ ವಿಶ್ವರೂಪ ದರ್ಶನವಾಗುತ್ತೆ ಅಂತ ಕೃಷ್ಣ ಹೇಳ್ತಾರೆ. ಅಧ್ಯಾಯ 12, ಭಕ್ತಿಯೋಗ, 20 ಶ್ಲೋಕಗಳು. ಅರ್ಜುನ ವ್ಯಕ್ತಿಗತವಾಗಿ ಪೂಜಿಸಬೇಕಾ ಅಥವಾ ನಿರಾಕಾರವಾಗಿ ಪರಮಾತ್ಮರನ್ನ ಪೂಜಿಸಬೇಕಾ ಅಂತ ಪ್ರಶ್ನೆ ಮಾಡ್ತಾರೆ. ಅದಕ್ಕೆ ಉತ್ತರಿಸೋ ಕೃಷ್ಣ, ಎರಡೂ ದಾರಿಗಳಿಂದಲೂ ದೇವರನ್ನ ಅರ್ಥ ಮಾಡಿಕೊಳ್ಳೋಕೆ ಸಾಧ್ಯ ಇದೆ. ಅದರಲ್ಲೂ ವ್ಯಕ್ತಿಗತವಾಗಿ ಪೂಜಿಸುವುದು ತುಂಬ ಸುಲಭವಾದ ವಿಧಾನ. ಉದಾಹರಣೆಗೆ ಕೃಷ್ಣರ ಅವತಾರವನ್ನು ಪೂಜಿಸೋದ್ರಿಂದ ಭಕ್ತರಿಗೆ ಒಂದು ಕ್ಲಿಯರ್ ಪಿಕ್ಚರ್ ಸಿಗುತ್ತೆ. ಮನಸ್ಸಲ್ಲಿ ನನ್ನ ಚಿತ್ರಣವನ್ನು ಫಿಕ್ಸ್ ಮಾಡಿಕೊಂಡು ಭಕ್ತಿ ತೋರಿಸೋದು ಅವರಿಗೆ ಪರ್ಫೆಕ್ಟ್ ಫಾರ್ಮ್ ಆಗುತ್ತೆ ಅಂತ ಕೃಷ್ಣ ಹೇಳಿದ್ದಾರೆ. ಹಾಗಂತ ನಿರಾಕಾರವಾಗಿ ಯಾವುದೇ ಆಕಾರವನ್ನು ಮೈಂಡಲ್ಲಿ ಇಟ್ಕೊಳ್ಳದೆ ಭಗವಂತ ಅನ್ನೋ ಒಂದು ಶಕ್ತಿಯನ್ನು ಪೂಜಿಸೋಕ್ಕೂ ಕೂಡ ಸಾಧ್ಯ ಇದೆ. ನಿರಾಕಾರವಾಗಿ ಪರಮಾತ್ಮನನ್ನು ಕಂಡುಕೊಳ್ಳೋಕೆ ತುಂಬ ಕಷ್ಟಪಡಬೇಕಾಗತ್ತೆ. ಹಾಗಾಗಿ ಭಕ್ತರು ಆಕಾರ ರೂಪದಲ್ಲೇ ಪ್ರತಿಯೊಬ್ಬರೂ ಕೂಡ ಭಗವಂತನನ್ನು ಕಾಣಬಹುದು ಅಂತ ಹೇಳ್ತಾರೆ. ನಿರ್ಮಲ ಮನಸ್ಸು, ಸಹಿಷ್ಣುತೆ, ಸ್ವಯಂ ನಿಯಂತ್ರಣ, ಸಮಚಿತ್ತ, ಅಸೂಯೆ ಪಡದೇ ಇರೋದು, ಸುಳ್ಳು ಮತ್ತು ಅಹಂಕಾರದಿಂದ ಮುಕ್ತರಾಗೋದು, ಎಲ್ಲ ಜೀವಿಗಳೊಂದಿಗೆ ಸ್ನೇಹಯುತ ವರ್ತನೆಯನ್ನು ತೋರೋದು, ಎಲ್ಲ ಜೀವಿಗಳೊಂದಿಗೆ ಮಿತ್ರರೊಂದಿಗೆ ಸಮಾನವಾದ ವರ್ತನೆಯನ್ನು ತೋರೋದು, ಈ ರೀತಿ 39 ಗುಣಲಕ್ಷಣಗಳನ್ನು ಹೊಂದಿರೋ ಭಕ್ತರು ಪರಮಾತ್ಮನಿಗೆ ಹತ್ತಿರ ಆಗ್ತಾರೆ ಅಂತ ಕೃಷ್ಣ ಹೇಳಿದ್ದಾರೆ. ಅಧ್ಯಾಯ 13, ಕ್ಷೇತ್ರ ಕ್ಷೇತ್ರಜ್ಞ ವಿಭಾಗ ಯೋಗ, 35 ಶ್ಲೋಕಗಳು. ಇಲ್ಲಿ ಕೃಷ್ಣ ದೇಹವನ್ನ ಒಂದು ಭೂಭಾಗಕ್ಕೆ ಮತ್ತು ಆ ಭೂಮಿಯ ಬಗ್ಗೆ ತಿಳಿದಿರೋರನ್ನ ಆತ್ಮಕ್ಕೆ ಹೋಲಿಸಿದ್ದಾರೆ. ಭೂಮಿ ಮತ್ತು ಭೂಮಿಯ ಬಗ್ಗೆ ತಿಳಿದಿರೋರ ಬಗ್ಗೆ ಅರ್ಥ ಮಾಡಿಕೊಳ್ಳೋಕೆ ಜ್ಞಾನ ಬೇಕಾಗತ್ತೆ. ಆ ಜ್ಞಾನ ಕರ್ಮ, ಭಕ್ತಿ, ಅಹಿಂಸೆ, ಸ್ವಯಂ ನಿಯಂತ್ರಣ, ಸ್ವಚ್ಛತೆ, ಸಹಿಷ್ಣುತೆ ಹೀಗೆ ಹಲವು ಅಂಶಗಳಿಂದ ಸಿಗತ್ತೆ. ಗದ್ದೆಯಲ್ಲಿ ರೈತ ಬೀಜ ಬಿತ್ತಿ ಬೆಳೆ ಬೆಳೆಯುವಂತೆ ಈ ಜ್ಞಾನದಿಂದ ನಾವು ಕೂಡ ನಮ್ಮ ಮೆದುಳಿನಲ್ಲಿ, ಮನಸ್ಸಿನಲ್ಲಿ ಯೋಚನೆಗಳ ಬೀಜ ಬಿತ್ತುತ್ತೀವಿ. ಅವುಗಳದ್ದೇ ಆಕ್ಷನ್ ಅನ್ನ ನಮ್ಮ ದೇಹ ಮಾಡುತ್ತೆ, ಗುರಿ ತಲುಪಿಸುತ್ತೆ. ನಮ್ಮೆಲ್ಲ ರಿಸಲ್ಟ್ ನಮ್ಮ ಯೋಚನೆಯದ್ದೇ ಫಲ. ನಮ್ಮ ಯೋಚನೆಗಳು ಮತ್ತು ಮನಸ್ಸು ಶುದ್ಧವಾಗಿದ್ದಾಗ ಫಲ ಕೂಡ ಚೆನ್ನಾಗಿರುತ್ತೆ. ಅಧ್ಯಾಯ 14, ಗಣತ್ರಯ ವಿಭಾಗ ಯೋಗ, 27 ಶ್ಲೋಕಗಳು. ಈ ಅಧ್ಯಾಯದಲ್ಲಿ ಶ್ರೀಕೃಷ್ಣರು ಸತ್ವ, ರಜಸ್ಸು ಮತ್ತು ತಮಸ್ಸು ಅಂದರೆ ಒಳ್ಳೆತನ, ಪ್ರೀತಿ ಮತ್ತು ಅಜ್ಞಾನ, ಈ ಮೂರು ವಿಚಾರಗಳ ಬಗ್ಗೆ ಉಲ್ಲೇಖ ಮಾಡಿದ್ದಾರೆ. ಇಲ್ಲಿ ಎಲ್ಲ ಒಂದಕ್ಕೊಂದು ಲಿಂಕ್ ಹೊಂದಿದೆ. ಸತ್ವ ಅಂದ್ರೇನು? ಜ್ಞಾನ ಮತ್ತು ಆನಂದ. ಅದ್ರ ಜೊತೆ ರಜಸ್ ಅಂದರೆ ಆಸೆ ಮತ್ತು ಕಾರ್ಯ, ಅದ್ರ ಜೊತೆ ತಮಸ್ ಅಂದರೆ ಆಲಸ್ಯ ಮತ್ತು ನಿದ್ದೆ, ಎಲ್ಲ ಲಿಂಕ್ ಹೊಂದಿದ್ದಾವೆ. ಈ ಮೂರು ಅಂಶಗಳು ಆತ್ಮವನ್ನು ಲೌಕಿಕ ಬದುಕಿನ ವ್ಯಾಮೋಹದೊಂದಿಗೆ ಬಂಧಿಸ್ತವೆ. ಆದರೆ ಅವುಗಳಿಂದ ಹೊರಬರೋದು, ಅದನ್ನು ಮೀರೋದು ಹೇಗೆ, ಆ ಮೂಲಕ ಮುಕ್ತಿ ಪಡೆಯೋದು ಹೇಗೆ ಅಂತ ಕೃಷ್ಣ ಹೇಳಿದ್ದಾರೆ. ಹೌದಾ, ಹಾಗಾದರೆ ಇದೆಲ್ಲ ಮೀರಿದವರನ್ನು ಹೆಂಗೆ ಗುರುತಿಸಬೇಕು ಅಂತ ಅರ್ಜುನ ಕೇಳ್ತಾರೆ. ಅದಕ್ಕೆ ಉತ್ತರಿಸೋ ಕೃಷ್ಣ, ಈ ಮೂರು ಅಂಶಗಳನ್ನು ಮೀರಿದವರು ಎಲ್ಲ ಲೌಕಿಕ ಅಂಶಗಳಿಂದ ದೂರ ಆಗ್ತಾರೆ.
ಸುಖ ದುಃಖಗಳನ್ನು ಸಮಾನವಾಗಿ ಸ್ವೀಕರಿಸ್ತಾರೆ. ತಮ್ಮ ದೇಹದ ಜೊತೆಗೆ ಇಡೀ ಸೃಷ್ಟಿಯನ್ನ ಸಮಾನವಾಗಿ ನೋಡ್ತಾರೆ ಅಂತ ಕೃಷ್ಣ ಉತ್ತರಿಸ್ತಾರೆ. ಅಧ್ಯಾಯ 15, ಪುರುಷೋತ್ತಮ ಯೋಗ, 20 ಶ್ಲೋಕಗಳು. ಇದರಲ್ಲಿ ಶ್ರೀಕೃಷ್ಣ ಅಶ್ವತ್ಥ ಮರವನ್ನು ಬಳಸಿಕೊಂಡು ಲೌಕಿಕ ಪ್ರಪಂಚ ಆತ್ಮವನ್ನ ಹೇಗೆ ಸಿಕ್ಕಿ ಹಾಕುವಂತೆ ಮಾಡುತ್ತೆ ಅನ್ನೋದನ್ನ ಅರ್ಥೈಸಿದ್ದಾರೆ. ಇದರಲ್ಲಿ ಮೇಲಕ್ಕೆ ಅಗಲಕ್ಕೆ ಬೆಳೆಯೋ ರೆಂಬೆ ಕೊಂಬೆಗಳು ಭೌತಿಕ ಪ್ರಪಂಚದೊಂದಿಗೆ ಆತ್ಮದ ಸಂಪರ್ಕವನ್ನ ಬಿಂಬಿಸ್ತವೆ. ಅದೇ ಮರದಿಂದ ಕೆಳಗೆ ನೇತಾಡುವ ಬೇರುಗಳು ಕರ್ಮವನ್ನ ಪ್ರತಿನಿಧಿಸ್ತವೆ. ಜೊತೆಗೆ ಆತ್ಮಗಳು ಲೌಕಿಕ ಪ್ರಪಂಚದಲ್ಲಿ ಹೇಗೆ ಸಿಕ್ಕಾಕೊಂಡಿವೆ ಅನ್ನೋದನ್ನು ತೋರಿಸ್ತವೆ. ಹೀಗಾಗಿ ಒಂದು ಕೊಡಲಿ ತಗೊಂಡು ಮರವನ್ನೇ ಕತ್ತರಿಸಬೇಕು. ಈ ಮೂಲಕ ಲೌಕಿಕ ಪ್ರಪಂಚದೊಂದಿಗಿನ ಎಲ್ಲ ಸಂಬಂಧವನ್ನು ಕಡಿದುಕೊಂಡು ಮರದ ಬುಡದಲ್ಲಿ ಸೃಷ್ಟಿಕರ್ತನನ್ನು ಹುಡುಕಬೇಕು ಅಂತ ಕೃಷ್ಣ ಹೇಳಿದ್ದಾರೆ. ಅಂದರೆ ಮರದ ಬುಡವನ್ನು ಕೃಷ್ಣ ಪರಮಾತ್ಮನಿಗೆ ಹೋಲಿಸಿದ್ದಾರೆ. ಅಧ್ಯಾಯ 16, ದೈವಾಸುರ ಸಂಪದ ವಿಭಾಗ ಯೋಗ, 24 ಶ್ಲೋಕಗಳು. ಇಲ್ಲಿ ಶ್ರೀಕೃಷ್ಣ ಪ್ರತಿ ಮನುಷ್ಯರಲ್ಲಿರುವ ಒಳ್ಳೆತನ ಮತ್ತು ಕೆಟ್ಟದರ ಬಗ್ಗೆ ಹೇಳ್ತಾರೆ. ನಿರ್ಭೀತತೆ, ನಿಷ್ಕಲ್ಮಶ ಮನಸ್ಸು, ದಾನ ಧರ್ಮ, ಸ್ವಯಂ ನಿಯಂತ್ರಣ, ಕ್ಷಮಿಸುವ ಗುಣ, ತಾಳ್ಮೆ, ಬೇರೆಯವರನ್ನ ಗೌರವಿಸೋದು, ಇವೆಲ್ಲ ಒಳ್ಳೆತನದ ಸಂಕೇತ. ಅದೇ ಅಹಂಕಾರ, ಹಿಂಸಾಚಾರದ ಪ್ರವೃತ್ತಿ, ಕ್ರೌರ್ಯ, ಸ್ವಾರ್ಥ ಇವೆಲ್ಲ ರಾಕ್ಷಸ ಗುಣದ ಸಂಕೇತ. ಡಿವೈನ್ ಕ್ವಾಲಿಟೀಸ್ ಅಂದರೆ ಭಕ್ತಿ ಮತ್ತು ಒಳ್ಳೆಯತನ ಮುಕ್ತಿಯ ಕಡೆಗೆ ಕರ್ಕೊಂಡು ಹೋದರೆ, ಕೆಟ್ಟತನ ಅಂದರೆ ರಾಕ್ಷಸ ಗುಣ ಎಂದಿಗೂ ಬಗೆಹರಿಯದ ಬಂಧನ ಮತ್ತು ದುಃಖದ ಕಡೆಗೆ ಕರ್ಕೊಂಡು ಹೋಗುತ್ತೆ. ಈ ಗುಣಗಳೇ ಒಬ್ಬ ವ್ಯಕ್ತಿಯ ಆಧ್ಯಾತ್ಮಿಕ ಪಥವನ್ನು ನಿರ್ಧರಿಸುತ್ತೆ, ಮುಕ್ತಿಯ ಮಾರ್ಗವನ್ನು ನಿರ್ಧರಿಸುತ್ತೆ. ರಾಕ್ಷಸತ್ವದ ಗುಣಗಳನ್ನು ಹೆಚ್ಚಿಸಿಕೊಂಡವರು ಅಂಧಕಾರ, ಅಜ್ಞಾನದಲ್ಲಿ ಬದುಕಿಬಿಡ್ತಾರೆ. ಖುಷಿ ಹೆಚ್ಚಿಸಿಕೊಳ್ಳೋ ಬದಲು ಅವರು ಮುಗಿಯದ ಅತಿ ಆಸೆಗಳಿಂದ ಬರೀ ಚಿಂತೆಯ ಬದುಕಲ್ಲೇ ಮುಳುಗಿ ಹೋಗಿರ್ತಾರೆ. ತಮ್ಮ ಕುಟುಂಬ, ಕೆಲಸ ಮತ್ತು ಸಂಪತ್ತಿನ ಬಗ್ಗೆ ಹೆಮ್ಮೆ ಪಡ್ತಾ ಬದುಕ್ತಾರೆ. ಎಲ್ಲರನ್ನೂ ಎಲ್ಲವನ್ನೂ ದ್ವೇಷಿಸೋ ಮೂಲಕ ಅವರು ಎಲ್ಲರಲ್ಲೂ ಇರೋ ಪರಮಾತ್ಮನನ್ನೇ ದ್ವೇಷಿಸ್ತಾ ಇರ್ತಾರೆ ಅನ್ನೋದನ್ನು ಅರ್ಥನೇ ಮಾಡ್ಕೊಳ್ಳಲ್ಲ. ಅವರ ಎಲ್ಲ ಕರ್ಮಗಳಿಗೆ ಫಲವನ್ನು ಕೂಡ ಅನುಭವಿಸ್ತಾ ಇರ್ತಾರೆ, ದುಃಖದಲ್ಲಿರ್ತಾರೆ. ಮನುಷ್ಯರು ಅನ್ನೋದನ್ನೇ ಮರೆತು ಪ್ರಾಣಿಗಳಂತೆ ವರ್ತಿಸ್ತಾರೆ. ಹೀಗಾಗಿ ಅವರನ್ನು ಪ್ರಾಣಿಗಳು, ಕ್ರಿಮಿಕೀಟಗಳಂತಹ ಪುನರ್ಜನ್ಮದ ಚಕ್ರದಲ್ಲಿ ಹಾಕಲಾಗುತ್ತೆ. ಹೀಗಾಗಿ ನೆಮ್ಮದಿಯ ಜೀವನಕ್ಕಾಗಿ ಆಸೆ, ಕೋಪ ಮತ್ತು ದುರಾಸೆಯನ್ನು ಬಿಟ್ಟು ಬದುಕಬೇಕು ಅಂತ ಕೃಷ್ಣ ಹೇಳಿದ್ದಾರೆ. ಶ್ರದ್ಧಾತ್ರಯ ವಿಭಾಗ ಯೋಗ, 28 ಶ್ಲೋಕಗಳು. ಈ ಅಧ್ಯಾಯದಲ್ಲಿ ಅರ್ಜುನರು ಕೇಳ್ತಾರೆ, ಮನುಷ್ಯರು ಪೂಜೆ ಮಾಡ್ತಾರೆ, ಆದರೆ ಶಾಸ್ತ್ರಗಳನ್ನು ಒಪ್ಪೋದಿಲ್ಲ, ಅದಕ್ಕೆ ಕಾರಣ ಏನು ಅಂತ ಕೃಷ್ಣರ ಬಳಿ ಕೇಳ್ತಾರೆ. ಅದಕ್ಕೆ ಉತ್ತರಿಸು ಕೃಷ್ಣ, ನಂಬಿಕೆ ಮೂರು ರೀತಿಯಲ್ಲಿ ಇರ್ತವೆ.
ಸಾತ್ವಿಕ ಗುಣದ ಪ್ರಕಾರ ಪರಮಾತ್ಮನ ಪೂಜೆ ಮಾಡಲಾಗತ್ತೆ. ರಾಜಸಿ ಗುಣ ಇರೋ ಮನುಷ್ಯ ದೇವಾನುದೇವತೆಗಳ ಪೂಜೆ ಮಾಡ್ತಾರೆ. ಅದೇ ತಾಮಸಿ ಗುಣ ಇರೋ ವ್ಯಕ್ತಿ ಭೂತ ಪ್ರೇತಗಳ ಪೂಜೆ ಮಾಡ್ತಾರೆ ಅಂತಾರೆ. ಅದೇ ರೀತಿ ಕೃಷ್ಣ ಆಹಾರವನ್ನು ಕೂಡ ಮೂರು ವಿಭಾಗ ಮಾಡ್ತಾರೆ. ಸಾತ್ವಿಕ ಆಹಾರದಲ್ಲಿ ಹಣ್ಣು, ತರಕಾರಿ ಇತ್ಯಾದಿ ಫ್ರೆಶ್ ಫುಡ್ ಬರುತ್ತೆ. ಅದೇ ರಾಜಸಿ ಆಹಾರದಲ್ಲಿ ಉಪ್ಪು, ಖಾರ, ಹುಳಿ ಇರೋ ಆಹಾರ ಬರುತ್ತೆ. ತಾಮಸಿ ಆಹಾರದಲ್ಲಿ ಹೆಚ್ಚು ಬೇಯಿಸಿದ ಆಹಾರ, ಹೆಚ್ಚು ಪ್ರೋಸೆಸ್ ಮಾಡಿದ ಆಹಾರ, ಅದು ವೆಜಿಟೇರಿಯನ್ ಫುಡ್ ಆಗಿರ್ಬೋದು, ಮಾಂಸಾಹಾರ ಆಗಿರ್ಬೋದು, ಹೆಚ್ಚು ಬೇಯಿಸಿ ಪ್ರೋಸೆಸ್ ಮಾಡಿ ಸಿಕ್ಕಾಪಟ್ಟೆ ಮಸಾಲ ಹಾಕಿದ ಆಹಾರಗಳು ಇವೆಲ್ಲ ಬರ್ತವೆ. ಸಾತ್ವಿಕ ಗುಣ ಮಾತ್ರ ಆತ್ಮ ಮತ್ತು ಪರಮಾತ್ಮನ ನಡುವೆ ಸಂಪರ್ಕ ಉಂಟು ಮಾಡುತ್ತೆ. ಅದೇ ರಾಜಸಿ ಮತ್ತು ತಾಮಸಿ ಗುಣ ಪರಮಾತ್ಮರಿಂದ ಮತ್ತಷ್ಟು ದೂರ ಕರ್ಕೊಂಡು ಹೋಗುತ್ತೆ ಅಂತ ಹೇಳ್ತಾರೆ ಶ್ರೀಕೃಷ್ಣ. ಅಧ್ಯಾಯ 18, ಮೋಕ್ಷ ಸನ್ಯಾಸ ಯೋಗ, 78 ಶ್ಲೋಕಗಳು. ಇದು ಭಗವದ್ಗೀತೆಯ ಕೊನೆಯ ಮತ್ತು ದೊಡ್ಡ ಅಧ್ಯಾಯ. ಇಲ್ಲಿ ಶ್ರೀಕೃಷ್ಣ ಅರ್ಜುನರಿಗೆ ತ್ಯಾಗ ಮತ್ತು ಸನ್ಯಾಸತ್ವದ ನಡುವಿನ ವ್ಯತ್ಯಾಸವನ್ನು ಹೇಳ್ತಾರೆ. ಸನ್ಯಾಸ ಅಂದರೆ ಆಸೆಯಿಂದ ಹುಟ್ಟಿದ ಕರ್ಮವನ್ನೇ ಮಾಡದಿರೋದು. ಆದರೆ ತ್ಯಾಗ ಅಂದರೆ ಕರ್ಮವನ್ನೇ ಮಾಡದಿರೋದು ಅಂತ ಅಲ್ಲ, ಬದಲಾಗಿ ಕರ್ಮ ಮಾಡಿ ಫಲದ ಬಗ್ಗೆ ನಿರೀಕ್ಷೆ ಮಾಡದೇ ಇರೋದು. ಪರಮಾತ್ಮರಿಗೆ ಕಂಪ್ಲೀಟ್ ಆಗಿ ಶರಣಾಗೋದ್ರ ಮೂಲಕ ಮುಕ್ತಿಯ ಮಾರ್ಗ ಹುಡುಕಬೇಕು ಅಂತ ಕೃಷ್ಣ ಅರ್ಜುನರಿಗೆ ಹೇಳ್ತಾರೆ. ಜೊತೆಗೆ ನೀನು ಹೋರಾಡೋಕೆ ನಿರಾಕರಿಸಿದ್ರೂ ಕೂಡ ನಿನ್ನನ್ನು ಯುದ್ಧಕ್ಕೆ ಎಳೆಯಲಾಗತ್ತೆ, ಯಾಕಂದ್ರೆ ಕ್ಷತ್ರಿಯನಾಗಿ ಹೋರಾಡೋದು ನಿನ್ನ ಸ್ವಭಾವ ಅಂತ ಹೇಳ್ತಾರೆ ಶ್ರೀಕೃಷ್ಣ. ಇದಾದ ನಂತರ ಅರ್ಜುನ ಮಹಾಭಾರತದಲ್ಲಿ ಮತ್ತೆ ಯುದ್ಧವನ್ನ ಮುಂದುವರಿಸೋಕೆ ನಿರ್ಧಾರ ಮಾಡ್ತಾರೆ. ಸೊ ಸ್ನೇಹಿತರೆ, ಇದಾಗಿತ್ತು ಭಗವದ್ಗೀತೆಯ ವಿರಾಟ ರೂಪವನ್ನ ಸಂಕ್ಷಿಪ್ತವಾಗಿ ಸರಳ ಭಾಷೆಯಲ್ಲಿ ಎಕ್ಸ್ಪ್ಲೇನ್ ಮಾಡೋ ಪ್ರಯತ್ನ. ಇದನ್ನ ಪ್ರತಿದಿನವೂ ಕೇಳಿದ್ರೂ ಕೂಡ, ನೋಡ್ತಲೇ ಇರಬೇಕು ಅಂತಿಲ್ಲ, ಸುಮ್ಮನೆ ಹಾಕಿಟ್ಟು ಪ್ರತಿದಿನವೂ ಕೇಳಿದ್ರೂ ಕೂಡ ಪ್ರತಿದಿನವೂ ಹೊಸ ಹೊಸ ಅರ್ಥವನ್ನ ನಿಮ್ಮ ಜ್ಞಾನಕ್ಕೆ, ನಿಮ್ಮ ಹೃದಯಕ್ಕೆ ಇದು ತಲುಪಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಇದನ್ನು ನೀವು ಕೇಳಿ, ನಿಮ್ಮ ಫ್ಯಾಮಿಲಿಗೂ ಕೇಳಿಸಿ, ನಿಮ್ಮ ಮಕ್ಕಳಿಗೆ ವಿಶೇಷವಾಗಿ ಕೇಳಿಸಿ, ಪ್ರತಿ ಸಲವೂ ಹೊಸ ಅನುಭೂತಿ ಅವರಿಗೆ ಸಿಗುವಂತಾಗಲಿ ಅಂತ ನಾವು ಕೂಡ ಆಶಿಸ್ತೀವಿ. ನಿಮಗೇನನ್ನಿಸ್ತು ಕಾಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ, ಇದನ್ನು ಶೇರ್ ಮಾಡೋದನ್ನು ಮರಿಬೇಡಿ. ವಿಶ್ವಸಂಸ್ಥೆಯ ಒಂದು ವಿಭಾಗವೂ ಇದನ್ನು ಗುರುತಿಸಿ ರಿಜಿಸ್ಟ್ರಿಗೆ ತಗೊಂಡಿರುವಂತಹ, ಇದನ್ನು ದಾಖಲು ಮಾಡಿಕೊಂಡಿರುವಂತಹ ಸಂದರ್ಭದಲ್ಲಿ ಈ ಭಗವದ್ಗೀತೆಯನ್ನು ಎಷ್ಟಾಗದಷ್ಟು ಜನಕ್ಕೆ ತಲುಪಿಸೋದನ್ನು ಕೂಡ ಮರಿಬೇಡಿ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.